Hi friends, welcome back to my channel. ನಾನು ನಿಮ್ಮ ಗೆಳತಿ ರೇಖಾ. ಪ್ರೆಗ್ನೆನ್ಸಿಯಲ್ಲಿ ಯೂರಿನ್ ಕಲರು, ಥಿಕ್ನೆಸ್ಸು, ಡಾರ್ಕ್ನೆಸ್ಸನ್ನು ನೋಡಿ ಅನೇಕ ಒಂದು ಸಂದೇಹಗಳನ್ನು ಗರ್ಭಿಣಿ ಸ್ತ್ರೀಯರು ವ್ಯಕ್ತಪಡಿಸ್ತಾ ಇರ್ತಾರೆ. ಯೂರಿನ್ ಕಲರ್ ಮತ್ತು ಟೆಕ್ಸ್ಚರನ್ನು ನೋಡಿ ಒಂದು ಬಾಯ್ ಅಥವಾ ಗರ್ಲ್ ಬೇಬಿ ಅಂತಲೂ ಪ್ರಿಡಿಕ್ಷನನ್ನು ಮಾಡ್ತಾ ಇರ್ತಾರೆ. ಸೊ ಈ ಎಲ್ಲ ಕ್ವೆಶನ್ಸ್ಗೆ ಈ ವಿಡಿಯೋದಲ್ಲಿ ಖಂಡಿತವಾಗ್ಲೂ ಸೊಲ್ಯೂಷನ್ ಅನ್ನೋದು ಸಿಗುತ್ತೆ. ಸೊ ಪ್ರೆಗ್ನೆಂಟ್ ಲೇಡೀಸಲ್ಲಿ ಲೈಟ್ ಎಲ್ಲೋ ಯೂರಿನೇಷನ್ ಆಗ್ತಾ ಇದೆ ಅಂತ ಹೇಳಿದ್ರೆ ಅದು ಕಂಪ್ಲೀಟ್ ನಾರ್ಮಲ್, ಇದು ಯಾವುದೇ ರೀತಿಯಾದಂಥ ತೊಂದರೆ ಇಲ್ಲ. ಇನ್ನು ಗರ್ಭಿಣಿ ಸ್ತ್ರೀಯರಲ್ಲಿ ಬೆಳಗ್ಗೆ ಎದ್ದ ತಕ್ಷಣ ಡಾರ್ಕಿಶ್ ಎಲ್ಲೋ ಆಗಿ ಯೂರಿನೇಷನ್ ಆಗ್ತಾ ಇದೆ ಅಂತ ಹೇಳಿದ್ರೆ ಅದು ಸಹ ಯಾವುದೇ ರೀತಿಯಾದಂಥ ತೊಂದರೆ ಇಲ್ಲ. ನೈಟ್ ಫುಲ್ಲು ಒಂದು ಯೂರಿನ್ ಅನ್ನೋದು ಕಲೆಕ್ಟ್ ಆಗಿರುತ್ತೆ, ಒಂದು ತಿಕ್ಕಾಗಿರುತ್ತೆ, ಅದು ಮಾರ್ನಿಂಗು ಡಾರ್ಕಿಶ್ ಎಲ್ಲೋ ರೀತಿಯಾಗಿ ಬರ್ತಾ ಇರುತ್ತೆ. ಸೊ ಅದು ಸಹ ಯಾವುದೇ ರೀತಿಯಾದಂಥ ತೊಂದರೆ ಇಲ್ಲ. ಮೂರನೇದಾಗಿ ವಾಟರ್ ರೀತಿ ಒಂದು ಲೈಟ್ ಕಲರ್ ಆಗಿ ಯೂರಿನೇಷನ್ ಬರ್ತಾ ಇದೆ, ವಾಟ್ರಿ ರೀತಿ ಅಂತ ಹೇಳಿದ್ರೆ ಅದು ಸಹ ಯಾವುದೇ ರೀತಿಯಾದಂಥ ತೊಂದರೆ ಇಲ್ಲ. ನಿಮ್ಮ ದೇಹ ಸಫಿಷಿಯೆಂಟಾಗಿ ಹೈಡ್ರೇಟೆಡ್ ಆಗಿದೆ ಅಂತ ಅದರ ಅರ್ಥ. ಆದರೆ ಡಾರ್ಕ್ ಬ್ರೌನಿಷ್ ಅಥವಾ ಬ್ರೌನಿಷ್ ಆಗಿ ಒಂದು ಯೂರಿನೇಷನ್ ಬರ್ತಾ ಇದೆ ಅಂತ ಹೇಳಿದ್ರೆ ನಿಮ್ಮ ದೇಹದಲ್ಲಿ ನೀರಿನ ಅಂಶ ಕಡಿಮೆ ಆಗಿದೆ, ಡಿಹೈಡ್ರೇಷನ್ ಅನ್ನೋದು ಆಗ್ತಾ ಇದೆ ಅಂತ ಅದರ ಅರ್ಥ. ಆದ್ದರಿಂದ ನೀವು ಸಫಿಷಿಯೆಂಟಾಗಿ ನೀರನ್ನು ಕುಡಿಯೋದಕ್ಕೆ ಶುರು ಮಾಡಬೇಕು. ದೇಹದಲ್ಲಿ ನೀರಿನ ಅಂಶ ಕಡಿಮೆ ಇತ್ತು ಅಂತ ಹೇಳಿದ್ರೆ ಬ್ರೌನಿಷ್ ಆಗಿ ಯೂರಿನೇಷನ್ ಅನ್ನೋದು ಆಗ್ತಾ ಇರುತ್ತೆ. ಇದು ಗರ್ಭಿಣಿ ಸ್ತ್ರೀಯರಿಗೆ ಅಷ್ಟು ಒಳ್ಳೆಯದಲ್ಲ. ಈ ರೀತಿ ಯೂರಿನೇಷನ್ ಆಗ್ತಾ ಇದೆ ಅಂತ ಹೇಳಿದ್ರೆ ನೀವು ದಿನಕ್ಕೆ 7ರಿಂದ 8 ಗ್ಲಾಸ್ಗಳಷ್ಟು ನೀರನ್ನು ಕುಡಿಬೇಕು. ಆಗಾಗ್ಗೆ ಫ್ರೆಶ್ ಫ್ರೂಟ್ ಜ್ಯೂಸಸ್ಸು, ಎಳ್ನೀರನ್ನು ಕುಡಿಯೋದಕ್ಕೆ ಶುರು ಮಾಡಬೇಕು. ಆ ರೀತಿ ಇದ್ದರೆ ನಿಮ್ಮ ಒಂದು ಯೂರಿನೇಷನ್ ಕಲರ್ ಅನ್ನೋದು ನಾರ್ಮಲ್ಗೆ ಬರುತ್ತೆ. ಸೊ ಇದು ಸಹ ಹೆದರಬೇಕಾಗಿರುವಂಥ ಸಂಗತಿ ಅಲ್ಲ, ಬಟ್ ಅದೇ ರೀತಿ ಇರೋದಕ್ಕೆ ನೀವು ಬಿಡಬಾರ್ದು. ಒಂದು ಬಾಡಿಯನ್ನು ಹೈಡ್ರೇಟೆಡ್ ಆಗಿ ಇಟ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡಬೇಕು. ಇನ್ನು ಕೆಲವರಲ್ಲಿ ಡಾರ್ಕಿಶ್ ಆರೆಂಜ್ ಅಥವಾ ರೆಡ್ಡಿಶ್ ಕಲರ್ ಆಗಿ ಒಂದು ಯೂರಿನೇಷನ್ ಅನ್ನೋದು ಬರ್ತಾ ಇರುತ್ತೆ. ಇದಕ್ಕೆ ರೀಸನ್ಸ್ ಏನು ಅಂತ ನೋಡೋದಾದರೆ, ಪ್ರೆಗ್ನೆನ್ಸಿಯಲ್ಲಿ ಕೆಲವು ಐರನ್, ಕ್ಯಾಲ್ಶಿಯಂ ಮೆಡಿಸಿನ್ಸನ್ನು ತಗೋತಾ ಇರ್ತೀರಾ, ಇದರಿಂದನೂ ಸಹ ಒಂದು ಯೂರಿನೇಷನ್ ಅನ್ನೋದು ಡಾರ್ಕಿಶ್ ರೆಡ್ ಅಥವಾ ಆರೆಂಜ್ ಕಲರ್ ಬರುವಂಥ ಸಾಧ್ಯತೆ ಇದೆ. ಕೆಲವರಲ್ಲಿ ಮೋಷನು ಸಹ ತುಂಬ ಡಾರ್ಕಿಶ್ ಆಗಿ ಬರುವಂಥ ಸಾಧ್ಯತೆ ಇರುತ್ತೆ. ಸೊ ಈಗಿರಬೇಕಾದ್ರೆ ನೀವು ಜಾಸ್ತಿ ಒಂದು ಎಳನೀರನ್ನು ಕುಡಿಯುವಂಥದ್ದು, ಫ್ರೆಶ್ ಫ್ರೂಟ್ ಜ್ಯೂಸಸ್ಸು, ಲಿಕ್ವಿಡ್ ಫುಡ್ಡನ್ನು ಜಾಸ್ತಿ ಮಾಡಬೇಕು. ಸರಿಯಾದ ಪ್ರಮಾಣದಲ್ಲಿ ನೀರನ್ನು ಕುಡಿಬೇಕು, ಜಾಸ್ತಿ ಒಂದು ಫ್ರೆಶ್ ಏರನ್ನು ತಗೊಳ್ತಾ ಬರಬೇಕು. ಇದರ ಜೊತೆಗೆ ನಿಮ್ಮ ಕೆಳ ಹೊಟ್ಟೆಯಲ್ಲೇನಾದರೂ ಆಗಾಗ್ಗೆ ಸಹಿಸೋದಕ್ಕೆ ಆಗದೇ ಇರುವಂಥ ನೋವು ಬರ್ತಾ ಇರುವಂಥದ್ದು, ಯೂರಿನೇಷನ್ ಮಾಡಬೇಕಾದ್ರೆ ಬರ್ನಿಂಗ್ ಸೆನ್ಸೇಷನ್ ಇರುವಂಥದ್ದು, ಅಥವಾ ನಿಮ್ಮ ಪ್ರೈವೇಟ್ ಪಾರ್ಟಲ್ಲಿ ಏನಾದರೂ ಇಚ್ಚಿಂಗು, ರೆಡ್ಡಿಶ್ ಕಲರ್ ಆಗಿ ಕಂಡು ಬರ್ತಾ ಇದೆ ಅಂತ ಹೇಳಿದ್ರೆ ಇದು ನಾರ್ಮಲ್ ಅಲ್ಲ. ಖಂಡಿತವಾಗ್ಲೂ ಈ ಒಂದು ಸಿಚುಯೇಷನ್ ಬಂತು ಅಂತ ಹೇಳಿದ್ರೆ ಇಮಿಡಿಯೇಟಾಗಿ ಡಾಕ್ಟರ್ನ ಕನ್ಸಲ್ಟ್ ಮಾಡಬೇಕು. ಇದು ಒಂದು ಯೂರಿನ್ ಇನ್ಫೆಕ್ಷನ್ಗೆ ಸಂಕೇತಗಳು ಅಂತ ಹೇಳ್ಬೋದು. ಈ ರೀತಿ ಇರಬೇಕಾದ್ರೆ ಬೇಬಿಗೂ ಮದರ್ಗೂ ಇಬ್ಬರಿಗೂ ಒಂದು ತೊಂದರೆ ಆಗುತ್ತೆ. ಇಮಿಡಿಯೇಟಾಗಿ ಡಾಕ್ಟರ್ನ ಕನ್ಸಲ್ಟ್ ಮಾಡಿ ಸರಿಯಾದ ಮೆಡಿಟೇಷನ್ಸನ್ನು ತಗೋಬೇಕು. ಯೂರಿನ್ ಕಲರ್ ತೀರ ಡಾರ್ಕಿಶ್ ಆಗಿ ಇದ್ದು ಈ ಕೆಲವೊಂದು ಸಮಸ್ಯೆಗಳು ನಿಮಗೆ ಕಂಡು ಬಂದಿದ್ದೆ ಆದರೆ ಇದೊಂದು UTI, urinary tract infection ಆಗಿರುವಂಥ ಸಾಧ್ಯತೆ ಇರುತ್ತೆ. ಸೊ ಆದ್ದರಿಂದ ಇಮಿಡಿಯೇಟಾಗಿ ಡಾಕ್ಟರ್ನ ಕನ್ಸಲ್ಟ್ ಮಾಡಿ ಇದಕ್ಕೆ ಸೂಕ್ತವಾದ ಒಂದು ಟ್ರೀಟ್ಮೆಂಟ್ ಅನ್ನೋದು ತಗೊಳ್ಳಬೇಕು. ಇನ್ನು ಯೂರಿನ್ ಕಲರನ್ನು ನೋಡಿ ಬಾಯ್ ಅಥವಾ ಗರ್ಲ್ ಅಂತ ಪ್ರೆಡಿಕ್ಷನ್ ಸಹ ಅನೇಕರು ಮಾಡ್ತಾ ಇರ್ತಾರೆ.
ಯೂರಿನ್ ಅನ್ನೋದು ಡಾರ್ಕಿಶ್ ಆಗಿ ಇತ್ತು, ಅದು ಫೋಮಿ ಫೋಮಿಯಾಗಿ ಬರ್ತಾ ಇತ್ತು ಅಂತ ಹೇಳಿದ್ರೆ ಬಾಯ್ ಬೇಬಿ ಆಗುವಂಥ ಸಾಧ್ಯತೆ ಇದೆ ಅಂತಲೂ ಸಹ ಹೇಳಲಾಗುತ್ತೆ. ಬಟ್ ಇದಕ್ಕೆ ಯಾವುದೇ ಸೈಂಟಿಫಿಕ್ ರೀಸನ್ಸ್ ಅನ್ನೋದು ಇಲ್ಲ. ಸೊ ಫ್ರೆಂಡ್ಸ್, ಯೂರಿನ್ ರಿಲೇಟೆಡ್ ಏನಾದರೂ ಒಂದು ಪ್ರಾಬ್ಲಮ್ಸು, ಇರಿಟೇಷನ್ನು, ಇಚ್ಚಿಂಗು, ಬರ್ನಿಂಗ್ ಸೆನ್ಸೇಷನ್ ಅನ್ನೋದು ಕಂಡು ಬಂದರೆ ಇಮಿಡಿಯೇಟಾಗಿ ಡಾಕ್ಟರನ್ನು ಕನ್ಸಲ್ಟ್ ಮಾಡಿ ಒಂದು ಸೂಕ್ತವಾದ ಟ್ರೀಟ್ಮೆಂಟ್ ಅನ್ನೋದು ತೊಗೋಬೇಕು. ಅದು ಬಿಟ್ಟು ನೀವು ಡೈಲಿ ತುಂಬ ಹೈಡ್ರೇಟೆಡ್ ಆಗಿ ಇರೋದು, ಸಫಿಷಿಯೆಂಟಾಗಿ ನೀರು ಕುಡಿಯೋದು, ರೆಗ್ಯುಲರ್ ಆಗಿ ಎಕ್ಸಸೈಸು, ವಾಕಿಂಗು, ಬೆಸ್ಟ್ ಫುಡ್ಡನ್ನು ತೊಗೊಳ್ತಾ ಇದ್ದರೆ ಯಾವುದೇ ರೀತಿಯಾದಂಥ ತೊಂದರೆ ಇಲ್ಲ. ಈ ಇನ್ಫಾರ್ಮೇಷನ್ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching.